ನಿಮ್ಮ ಮೊದಲನೆಯ ಪ್ರಶ್ನೆ, ಮಾನವನ ದೇಹದ ಅತಿದೊಡ್ಡ ಅಂಗ ಯಾವುದು? ನಿಮ್ಮ ಆಪ್ಷನ್ಸ್ಗಳು ಎ ಯಕೃತ್, ಬಿ ಹೃದಯ, ಸಿ ಚರ್ಮ, ಡಿ ಮೆದುಳು. ನಿಮ್ಮ ಸರಿಯಾದ ಉತ್ತರ ಸಿ ಚರ್ಮ. ನಿಮ್ಮ ಎರಡನೆಯ ಪ್ರಶ್ನೆ, ಮಾನವನ ದೇಹದಲ್ಲಿ ಒಟ್ಟು ಎಷ್ಟು ಮೂಳೆಗಳು ಇರುತ್ತವೆ? ನಿಮ್ಮ ಆಪ್ಷನ್ಸ್ಗಳು ಎ ಇನ್ನೂರ ಐದು, ಬಿ ಇನ್ನೂರ ಆರು, ಸಿ ಇನ್ನೂರ ಹತ್ತು, ಡಿ ಇನ್ನೂರ ಒಂದು. ನಿಮ್ಮ ಸರಿಯಾದ ಉತ್ತರ ಬಿ ಇನ್ನೂರ ಆರು. ನಿಮ್ಮ ಮೂರನೆಯ ಪ್ರಶ್ನೆ, ಮಾನವನ ದೇಹದ ಅತಿ ದೊಡ್ಡ ಮೂಳೆ ಯಾವುದು? ನಿಮ್ಮ ಆಪ್ಷನ್ಸ್ಗಳು A tibia, B femur, C humerus, D fibula. ನಿಮ್ಮ ಸರಿಯಾದ ಉತ್ತರ ಬಿ ಫಿಮರ್. ನಿಮ್ಮ ನಾಲ್ಕನೆಯ ಪ್ರಶ್ನೆ, ಮಾನವನ ದೇಹದ ಅತಿ ಚಿಕ್ಕ ಮೂಳೆ ಯಾವುದು? ನಿಮ್ಮ ಆಪ್ಷನ್ಸ್ಗಳು A sternum, B stapes, C ulna, D scapula. ನಿಮ್ಮ ಸರಿಯಾದ ಉತ್ತರ ಬಿ ಸ್ಟೆಪ್ಸ್. ಇದು ಕಿವಿಯಲ್ಲಿ ಇರುತ್ತದೆ. ನಿಮ್ಮ ಐದನೆಯ ಪ್ರಶ್ನೆ, ಮಾನವನ ದೇಹದಲ್ಲಿ ಮೆದುಳಿನ ಸರಾಸರಿ ತೂಕ ಎಷ್ಟು ಇರುತ್ತದೆ? ನಿಮ್ಮ ಆಪ್ಷನ್ಸ್ಗಳು ಎ ಐನೂರು ಗ್ರಾಂ, ಬಿ ಒಂದು ಪಾಯಿಂಟ್ ನಾಲ್ಕು ಕಿಲೋಗ್ರಾಂ, ಸಿ ಎರಡು ಪಾಯಿಂಟ್ ಐದು ಕಿಲೋಗ್ರಾಂ, ಡಿ ಮೂರು ಕಿಲೋಗ್ರಾಂ. ನಿಮ್ಮ ಸರಿಯಾದ ಉತ್ತರ ಬಿ ಒಂದು ಪಾಯಿಂಟ್ ನಾಲ್ಕು ಕಿಲೋಗ್ರಾಂ. ನಿಮ್ಮ ಆರನೇ ಪ್ರಶ್ನೆ, ಮಾನವನ ಹೃದಯ ನಿಮಿಷಕ್ಕೆ ಎಷ್ಟು ಬಾರಿ ಬಡಿದುಕೊಳ್ಳುತ್ತದೆ? ನಿಮ್ಮ ಆಪ್ಷನ್ಸ್ಗಳು ಎ ಎಪ್ಪತ್ನಾಲ್ಕು ಬಾರಿ, ಬಿ ಅರವತ್ತು ಬಾರಿ, ಸಿ ಎಪ್ಪತ್ತೆರಡು ಬಾರಿ, ಡಿ ನೂರು ಬಾರಿ. ನಿಮ್ಮ ಸರಿಯಾದ ಉತ್ತರ ಸಿ ಎಪ್ಪತ್ತೆರಡು ಬಾರಿ. ನಿಮ್ಮ ಏಳನೇ ಪ್ರಶ್ನೆ, ಮಾನವನ ದೇಹದ ಅತಿ ಸೂಕ್ಷ್ಮ ಅಂಗ ಯಾವುದು? ನಿಮ್ಮ ಆಪ್ಷನ್ಸ್ಗಳು ಎ ಚರ್ಮ, ಬಿ ಮೂಳೆ, ಸಿ ಮೆದುಳು, ಡಿ ಕಣ್ಣು. ನಿಮ್ಮ ಸರಿಯಾದ ಉತ್ತರ ಎ ಚರ್ಮ. ನಿಮ್ಮ ಎಂಟನೇ ಪ್ರಶ್ನೆ, ಮಾನವನ ದೇಹದ ಅತಿ ಗಟ್ಟಿಯಾದ ಅಂಗ ಯಾವುದು? ನಿಮ್ಮ ಆಪ್ಷನ್ಸ್ಗಳು ಎ ನಾಲಿಗೆ, ಬಿ ಕಾಲು, ಸಿ ಮೂಗು, ಡಿ ದಂತ ಕವಚ.
ನಿಮ್ಮ ಸರಿಯಾದ ಉತ್ತರ ಡಿ ದಂತ ಕವಚ. ನಿಮ್ಮ ಒಂಬತ್ತನೇ ಪ್ರಶ್ನೆ, ಮಾನವನ ಮೆದುಳಿನಲ್ಲಿ ಎಷ್ಟು ಭಾಗಗಳು ಇರುತ್ತವೆ? ನಿಮ್ಮ ಆಪ್ಷನ್ಸ್ಗಳು ಎ ಎರಡು ಭಾಗಗಳು, ಬಿ ಮೂರು ಭಾಗಗಳು, ಸಿ ನಾಲ್ಕು ಭಾಗಗಳು, ಡಿ ಐದು ಭಾಗಗಳು. ನಿಮ್ಮ ಸರಿಯಾದ ಉತ್ತರ ಬಿ ಮೂರು ಭಾಗಗಳು. ನಿಮ್ಮ ಹತ್ತನೆಯ ಪ್ರಶ್ನೆ, ಮಾನವನ ದೇಹದ ಅತಿ ದೊಡ್ಡ ಗ್ರಂಥಿ ಯಾವುದು? ನಿಮ್ಮ ಆಪ್ಷನ್ಸ್ಗಳು ಎ ಯಕೃತ್ತು, ಬಿ ಮೆದುಳು, ಸಿ ಕರುಳು, ಡಿ ಥೈರಾಯ್ಡ್. ನಿಮ್ಮ ಸರಿಯಾದ ಉತ್ತರ ಎ ಯಕೃತ್ತು. ಇಂತಹ ವಿಡಿಯೋಗಳನ್ನು ಪ್ರತಿದಿನ ನೋಡಲು ದಯವಿಟ್ಟು ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೆಲ್ ಐಕಾನ್ ಅನ್ನು ಆನ್ ಮಾಡಿ. ನಿಮ್ಮ ಹನ್ನೊಂದನೇ ಪ್ರಶ್ನೆ, ಮಾನವನ ಮುಖದಲ್ಲಿ ಎಷ್ಟು ಮೂಳೆಗಳು ಇರುತ್ತವೆ? ನಿಮ್ಮ ಆಪ್ಷನ್ಸ್ಗಳು ಎ ಹತ್ತು ಮೂಳೆಗಳು, ಬಿ ಹನ್ನೆರಡು ಮೂಳೆಗಳು, ಸಿ ಹದಿನಾಲ್ಕು ಮೂಳೆಗಳು, ಡಿ ಹದಿನಾರು ಮೂಳೆಗಳು. ನಿಮ್ಮ ಸರಿಯಾದ ಉತ್ತರ ಸಿ ಹದಿನಾಲ್ಕು ಮೂಳೆಗಳು. ನಿಮ್ಮ ಹನ್ನೆರಡನೇ ಪ್ರಶ್ನೆ, ಗ್ರಂಥಿಗಳ ರಾಜ ಎಂದು ಯಾವ ಗ್ರಂಥಿಗೆ ಕರೆಯುತ್ತಾರೆ? ನಿಮ್ಮ ಆಪ್ಷನ್ಸ್ಗಳು ಎ ಪಿಟ್ಯೂಟರಿ ಗ್ರಂಥಿ, ಬಿ ಥೈರಾಯ್ಡ್ ಗ್ರಂಥಿ, ಸಿ ಅಡ್ರೆನಲ್ ಗ್ರಂಥಿ, ಡಿ ಯಾವುದೂ ಇಲ್ಲ. ನಿಮ್ಮ ಸರಿಯಾದ ಉತ್ತರ ಎ ಪಿಟ್ಯೂಟರಿ ಗ್ರಂಥಿ. ನಿಮ್ಮ ಹದಿಮೂರನೇ ಪ್ರಶ್ನೆ, ಮಾನವನ ದೇಹದಲ್ಲಿ ರಕ್ತ ಶುದ್ಧೀಕರಿಸುವ ಅಂಗ ಯಾವುದು? ನಿಮ್ಮ ಆಪ್ಷನ್ಸ್ಗಳು ಎ ಹೃದಯ, ಬಿ ಕಿಡ್ನಿ, ಸಿ ಕರಳು, ಡಿ ಶ್ವಾಸಕೋಶ. ನಿಮ್ಮ ಸರಿಯಾದ ಉತ್ತರ ಬಿ ಕಿಡ್ನಿ. ನಿಮ್ಮ ಹದಿನಾಲ್ಕನೇ ಪ್ರಶ್ನೆ, ಮಾನವನ ರಕ್ತದ ಪಿಎಚ್ ಮೌಲ್ಯ ಎಷ್ಟು ಇರುತ್ತದೆ? ನಿಮ್ಮ ಆಪ್ಷನ್ಸ್ಗಳು ಎ ಆರು ಪಾಯಿಂಟ್ ಎಂಟು, ಬಿ ಏಳು ಪಾಯಿಂಟ್ ಸೊನ್ನೆ, ಸಿ ಏಳು ಪಾಯಿಂಟ್ ನಾಲ್ಕು, ಡಿ ಎಂಟು ಪಾಯಿಂಟ್ ಎರಡು. ನಿಮ್ಮ ಸರಿಯಾದ ಉತ್ತರ ಸಿ ಏಳು ಪಾಯಿಂಟ್ ನಾಲ್ಕು. ನಿಮ್ಮ ಹದಿನೈದನೇ ಪ್ರಶ್ನೆ, ಮಾನವನ ದೇಹದಲ್ಲಿ ನೀರಿನ ಪ್ರಮಾಣ ಶೇಕಡ ಎಷ್ಟರಷ್ಟು ಇರುತ್ತದೆ? ನಿಮ್ಮ ಆಪ್ಷನ್ಸ್ಗಳು ಎ ಐವತ್ತು ಶೇಕಡ, ಬಿ ಅರವತ್ತು ಶೇಕಡ, ಸಿ ಎಪ್ಪತ್ತು ಶೇಕಡ, ಡಿ ಎಂಬತ್ತು ಶೇಕಡ.
ನಿಮ್ಮ ಸರಿಯಾದ ಉತ್ತರ ಬಿ ಅರವತ್ತು ಶೇಕಡ. ನಿಮ್ಮ ಹದಿನಾರನೇ ಪ್ರಶ್ನೆ, ಮಾನವನ ದೇಹದಲ್ಲಿ ಟಿಬಿಯಾ ಎಂಬ ಮೂಳೆ ಯಾವ ಅಂಗದಲ್ಲಿ ಕಂಡುಬರುತ್ತದೆ? ನಿಮ್ಮ ಆಪ್ಷನ್ಸ್ಗಳು: ಎ ತಲೆಯಲ್ಲಿ, ಬಿ ಕೈಯಲ್ಲಿ, ಸಿ ಕಾಲಿನಲ್ಲಿ, ಡಿ ಹೃದಯದಲ್ಲಿ. ನಿಮ್ಮ ಸರಿಯಾದ ಉತ್ತರ ಸಿ ಕಾಲಿನಲ್ಲಿ. ನಿಮ್ಮ ಹದಿನೇಳನೇ ಪ್ರಶ್ನೆ, ಮಾನವನ ದೇಹದ ಯಾವ ಅಂಗದಲ್ಲಿ ರಕ್ತ ಉತ್ಪಾದನೆ ಆಗುತ್ತದೆ? ನಿಮ್ಮ ಆಪ್ಷನ್ಸ್ಗಳು: ಎ ಹೃದಯ, ಬಿ ಯಕೃತ್ತು, ಸಿ ಮೂಳೆ ಮಜ್ಜೆ, ಡಿ ಶ್ವಾಸಕೋಶ. ನಿಮ್ಮ ಸರಿಯಾದ ಉತ್ತರ ಸಿ ಮೂಳೆ ಮಜ್ಜೆ. ನಿಮ್ಮ ಹದಿನೆಂಟನೇ ಪ್ರಶ್ನೆ, ಮಾನವನ ತಲೆ ಬುರುಡೆಯಲ್ಲಿ ಎಷ್ಟು ಮೂಳೆಗಳು ಇರುತ್ತವೆ? ನಿಮ್ಮ ಆಪ್ಷನ್ಸ್ಗಳು: ಎ ಆರು ಮೂಳೆಗಳು, ಬಿ ಎಂಟು ಮೂಳೆಗಳು, ಸಿ ಹತ್ತು ಮೂಳೆಗಳು, ಡಿ ಹನ್ನೆರಡು ಮೂಳೆಗಳು. ನಿಮ್ಮ ಸರಿಯಾದ ಉತ್ತರ ಬಿ ಎಂಟು ಮೂಳೆಗಳು. ನಿಮ್ಮ ಹತ್ತೊಂಬತ್ತನೇ ಪ್ರಶ್ನೆ, ಮನುಷ್ಯನ ದೇಹದಲ್ಲಿ ರಕ್ತ ಎಷ್ಟು ಲೀಟರ್ ಇರುತ್ತದೆ? ನಿಮ್ಮ ಆಪ್ಷನ್ಸ್ಗಳು: ಎ ಮೂರು ಲೀಟರ್, ಬಿ ಐದು ಲೀಟರ್, ಸಿ ಏಳು ಲೀಟರ್, ಡಿ ಒಂಬತ್ತು ಲೀಟರ್. ನಿಮ್ಮ ಸರಿಯಾದ ಉತ್ತರ ಬಿ ಐದು ಲೀಟರ್. ನಿಮ್ಮ ಕೊನೆಯ ಪ್ರಶ್ನೆ, ಕೆಂಪು ರಕ್ತ ಕಣಗಳ ಜೀವಿತಾವಧಿ ಎಷ್ಟು ದಿನ? ನಿಮ್ಮ ಆಪ್ಷನ್ಸ್ಗಳು: ಎ ಅರವತ್ತು ದಿನ, ಬಿ ತೊಂಬತ್ತು ದಿನ, ಸಿ ನೂರ ಇಪ್ಪತ್ತು ದಿನ, ಡಿ ನೂರ ಐವತ್ತು ದಿನ. ಈ ಪ್ರಶ್ನೆಯ ಉತ್ತರ ಎಲ್ಲರೂ ಕಾಮೆಂಟ್ನಲ್ಲಿ ತಿಳಿಸಿ. ಹಾಗೆಯೇ ಈ ಪ್ರಶ್ನೆಗಳು ನಿಮಗೆ ಇಷ್ಟವಾದರೆ ತಪ್ಪದೇ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಬೆಲ್ ಐಕಾನ್ ಅನ್ನು ಆನ್ ಮಾಡಿ ಮತ್ತು ಕಾಮೆಂಟ್ ಬಾಕ್ಸ್ನಲ್ಲಿ ಹೈಪ್ ಮಾಡಿ.